ದಮ್ಳಿದ ಕರೆಕ್ಟಾಗಿ ತಿಂತೀಯ, ಪರ್ಫೆಕ್ಟಾಗಿ ತಿಂತಿ ದಮ್ಳಿದಾಗ. ಇಲ್ಲಿ ಸ್ಕೋನ್ ಮಾಡಕ್ ಬಂದ ತಕ್ಷಣ ನಾಲ್ಕೈದು ಕೊಂಬಂದ್ಬಿಡುತ್ತೆ ನನಗೆ.
ಅಮ್ಮನ ಮನೆ ಅಲ್ವಾ, ಕೊಂಬ್ ಬರ್ದಲ್ಲೇ ಇರ್ತಾರೆ.
ಹಾ, ಹಂಗಂತ ಆರೋಗ್ಯ ಕೆಡ್ಸ್ಕೊಂಡ್ ಹೇಳಲ್ಲ ಯಾರು.
ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to my YouTube channel. So ನೋಡ್ಬೋದು, ಗಂಟು ಮೂಟೆಗೆ ಎತ್ಕೊಂಡು ನಾವು ಎಲ್ಲಿಗೆ ಹೋಗ್ತಾ ಇದೀವಿ? ಡಿಮಾರ್ಟ್ಗೆ ಹೋಗ್ತಾ ಇದೀವಿ. ಸೊ ಫ್ರೆಂಡ್ಸ್, ತುಂಬ ಟೈಮಿಂದ ಡಿಮಾರ್ಟ್ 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 ಅಂತ ಅನ್ಕೊಳ್ತಾನೆ ಇದೆ, ಬಟ್ ಪೋಸ್ಟ್ಪೋನ್ ಆಗ್ತಾನೆ ಇತ್ತು. ಸೊ ಫೈನಲಿ ಇವಾಗ ಡಿಮಾರ್ಟ್ಗೆ ಹೋಗ್ತಾ ಇದೀವಿ. ನಾನು, ಅಕ್ಕ, ಅರುಣ್ ಅವರು ಹಾಗೂ ನಮ್ಮ ಮುದ್ದಿನ ಅವರಿಬ್ರು ಮಲಗಿದ್ದಾರೆ.
ಅದು ನಾಮಧಾರಿ ಕ್ಲೋಸ್ ಆಯ್ತು.
ಹಾ,
ಏನೇನೋ ಮಾತಾಡಬೇಡ ಬಾರ. ಏನ್ ತಗೋತಾ ಇದೀಯ Lachu?
ಇವಾಗ ಲಡ್ಡುಗೆ ತಗೋತಾ ಇದೀನಿ ಸಿಪ್ಪರು.
ಹ್ಮ್
ಈಗ ಇಬ್ರು ಕುಡಿಯಕ್ಕೆ ಬರುತ್ತಾ?
ಬಟ್ ಏಂತಕ್ಕೆ ಅಂತ ಇಲ್ಲ, ತಗೊಳಂಗಿದ್ರೆ ತಗೋ, ನಂಗೇನಿಲ್ಲ. ಪಾಂಡ ಇದೆ ನೋಡು, ಸಖತ್ತಾಗಿದೆ, ಕ್ಯೂಟ್ ಆಗಿ.
ಎಲ್ಲಿ ಇದಾ?
ಹ್ಮ್ ಬಟ್ ಸ್ವಲ್ಪ ಕಾಸ್ಟ್ಲಿ.
ಕಾಸ್ಟ್ ಎಲ್ಲ ಆಮೇಲೆ ತುಂಬಾ ದೊಡ್ಡದಾಯ್ತು.
ಅಷ್ಟ್ ನೀರು ಕುಡಿಯಲ್ವಾ ಲಡ್ಡು ಒಂದ್ ಕಡೆ ಎಲ್ಲಾದ್ರೂ ಹೋದಾಗ?
ಅಲ್ಲ ಕಣೆ, ನಾನು ಕುಡಿಯಕ್ಕೆ ಬರುತ್ತಾ ಅಂತ ನಾನು
ಎಷ್ಟ್ ನೋಡೋದು? ನಾನು ಸಿಂಬಾಗ್ ತಗೋತೀನಿ.
ತಗೋ, ಇರ್ಲಿ ತಗೋ.
ನನ್ ಗ್ರೀನ್ ಕಲರ್ ಬಾಟಲ್ ಅದು ಎಲ್ಲಿ ಕಳ್ದೋಯ್ತು ಅಂತಾನೆ ಗೊತ್ತಿಲ್ಲ ಸಿಂಬಾದು.
ತಗೊಳ್ಳ.
ಹ್ಮ್ ಇವಾಗ ಇದು ಈ ತರ ಬಾಟಲ್ ತಗೊಂಡೆರಡು.
ಅರುಣ್ ಇದ್ಯಾ? ಪ್ಲಾಸ್ಟಿಕ್ ತಗೋಬೇಡಿ.
ಸ್ಟೀಲ್, ನಮ್ಮ ಮನೇಲಿ ಸ್ಟೀಲ್ ಬಾಟ್ಲೇ ಕಾಣಿಸ್ತಿಲ್ಲ.
ಎಷ್ಟೇ ಅದು ಪಾಂಡದು?
ಇರೋ ಲಕ್ಷ ನೋಡ್ತೀನಿ. Two fifty two fifty
ಹ್ಮ್ ನಾನು ಅದು ಸುಮಾರು ಸತಿನ ಅದನ್ನ ಸುಮಾರು ಸತಿ ಅದರಲ್ಲೇ ಇದೆ ನೋಡು ಪ್ರೈಸು.
kids bottle. ಅಲ್ಲಿ ಡಿಸ್ಕೌಂಟ್ ಅಲ್ಲಿ ಹಾಕೋರಲ್ಲ.
ಅಲ್ಲ ಅದಲ್ಲ, ಇಲ್ಲಿದೆ ನೋಡು ಟೂ ನೈಂಟಿ ನೈನ್. ಇದು ತಗೊಳ್ಳ ಇವ್ರಿಗೆ ನೀರು ಕುಡಿಯೋಕೆ ಬೇಡ ಅಲ್ವಾ? ಪ್ಲಾಸ್ಟಿಕ್ಕು ಅಂತ.
ಅರುಣ್ ಅವ್ರೆ, ತುಂಬಾ ಟೈಮಿನ ಬಕೆಟ್ ಲಿಸ್ಟ್ ಅಲ್ಲಿ ಇದೆ, ತಗೊಳ್ಳ? ಅದೇ ಪ್ಲಾಸ್ಟಿಕ್
ಅದು ಪ್ಲಾಸ್ಟಿಕ್ಕೇ ಬರುತ್ತೆ.
ಅದು ಬರೋದೇ ಪ್ಲಾಸ್ಟಿಕ್.
ತಗೊಳ್ಳ.
ಅಲ್ಲ, ಸ್ಟೀಲ್ದು ಬರುತ್ತೆ ಒಳಗಡೆ, ಬಟ್ ಅದು ಆನ್ಲೈನಲ್ಲಿ ಸಿಗುತ್ತೆ.
ತುಂಬಾ ಜನ ಆನ್ಲೈನ್ ಮಾಡಿ ಮಾಡಿ
ಅದಕ್ಕಿಂತ ಕೆಳಗಡೆ ಇರೋದು ಕ್ವಾಲಿಟಿ, ಅದಕ್ಕಿಂತ ಕೆಳಗಡೆ ಕ್ವಾಲಿಟಿ ಚೆನ್ನಾಗಿ ಆ ಥರ ತಗೋ.
ಈ ತರ ಮಾಡ್ತಾರೆ. ಬಟ್ ಚಿಕ್ಕದು.
ಇದು ತಗೋ, ಇದು ನನ್ ನಂದು ಇದು ಇರೋದು ಬಕೆಟ್ ಲಿಸ್ಟಲ್ಲಿ.
ಹಾ, ಅದು ಆ ಥರ ತಗೋ.
ಇದು ಯಾವಾಗ ತಗೊಂಡೆ?
ಅದು ಇರೋದು ಅಲ್ಲ, ನಾನು ಇದನ್ನ ಅನ್ಕೊಂಡಿದ್ದೀನಿ ತಗೋಬೇಕು ಅಂತ. ಎಷ್ಟು ನೋಡೋದು ಪ್ರೈಸು?
ಎಷ್ಟದು?
Three fifty three fifty.
ಹಾ, ನೀನ್ ನೀರು ಕುಡಿತ.
ಒಂದ್ ದಿನಕ್ಕೆ ಇಷ್ಟು ನೀರು ಕುಡಿಬೇಕು, ಅವಾಗ you are healthy
ಹೌದು.
ಅಲ್ವಾ? ಒಂದ್ ದಿನಕ್ಕೆ ಅಷ್ಟು ನೀರು ಕುಡಿಬೇಕು.
ಇದ್ರ ಇನ್ನೂ ಕಲರ್ಸ್ ಇದೆ ಕಣೆ. ಚೆನ್ನಾಗಿದೆಯಲ್ಲ? ನಾನು ಎರಡು ತಗೊಳ್ಳ ಅಂತ.
ಬೇಡ, ಒಂದೇ ಸಾಕು, ಒಂದನ್ನ
ಹ್ಮ್ ಎರಡು ಸೆಟ್ ಇರುತ್ತೆ ಕಣೆ, ಒಂದ್ರಲ್ಲಿ ಇದು ಒಂದ್ರಲ್ಲಿ ಅದು ಅಂತ.
ಚಪಾತಿ ಮ್ಯಾಕ್ಸಿಮಮ್ ಇಲ್ಲ ದೋಸೆ ಇಡ್ತೀವಿ, ಇಡ್ಲಿ ಇಡ್ತೀವಿ ಅಷ್ಟೇ.
ಚೆನ್ನಾಗಿದೆಯಲ್ಲ? ವಾ ಬುಕ್ಸ್ ಫ್ರೆಂಡ್ಸ್ ಇಷ್ಟ ತುಂಬಾ, ಅದೇ ತುಂಬಾ ಕಾಸ್ಟ್ಲಿ ಹೇಳ್ತಾವ್ರೆ ಬುಕ್ಸು. ಸರಿ ಬೇಗ ಬಾರಿ ಅಕ್ಕ, ಬೇರೆ ಕಡೆ ಹೋಗೋಣ.
ಈ ತರ ಗ್ಲಾಸ್ ಒಂದ್ಸತಿ ಮೂರೇ ತಗೊಂಡಿದ್ದಾರೆ.
ಹ್ಞೂ ಮೂರು ಐತೆ, ಒಂದೇ ಯೂಸ್ ಮಾಡ್ತಿರೋದು, ಇನ್ನೊಂದು ಮೂರು ತಗೋ ಸೆಟ್ ಆಗುತ್ತೆ.
ಹೋಗ್ಲಿ, ಮೂರ್ ಆಯ್ತಾ ಮನೇಲಿ?
ಇದೇ ಡಿಸೈನು.
ಯಾವಾಗ್ಲೂ ಇರುತ್ತೆ ಬಿಡೋದು. ಓಕೆ ಫ್ರೆಂಡ್ಸ್, ಇವಾಗ ಸ್ಯಾಂಡ್ವಿಚ್ ಮೇಕರ್ ಅಕ್ಕ ಕೇಳಿದೆ ತಗೊಳ್ಳ ಬೇಡವಾ ಅಂತ. ಅಕ್ಕ ಹೇಳಿದ್ ನೋಡಿ ನಿನ್ನ ಇಷ್ಟ, ಬೇಕಾದ್ರೆ ತಗೋ, ಇಲ್ಲ ಅಂದರೆ ಬೇಡ ಅಂತಂದ್ಲು. ಬಟ್ ನಾನೇನಪ್ಪ ಅಂದರೆ ತಗೊಂಡ್ರೆ ತಾನೇ ನಾನು ಸ್ಯಾಂಡ್ವಿಚ್ ಮಾಡೋದು, ತಗೊಂಡಿಲ್ಲ ಅಂದರೆ ಮಾಡೋದೇ ಇಲ್ಲ, ತೆಗಿ ತಗೋತೀನಿ. ಇನ್ನೂರೈವತ್ತು ರೂಪಾಯಿ ಏನೋ ಇತ್ತು ಅಂತ ಅನ್ಕೋತೀನಿ. ನಾನು ಏನೆಲ್ಲ ತಗೊಂಡೆ ಕಂಪ್ಲೀಟ್ ಪ್ರೈಸ್ ಸಮೇತ ನಾನು ನಿಮಗೆ ನನ್ನ ಅಪ್ಕಮಿಂಗ್ ವ್ಲಾಗಲ್ಲಿ ತಿಳಿಸ್ತೀನಿ ಫ್ರೆಂಡ್ಸ್. ಸೊ ಫೈನಲಿ ತಗೊಂಡೆ ಅದನ್ನ. ಆ್ಯಂಡ್ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಗ್ಲಾಸು, ಚೊಂಬು, ತಟ್ಟೆಗಳು, ಬೌಲ್ಸು, ಟಿಫಿನ್ ಬಾಕ್ಸು ಎಲ್ಲ ತುಂಬ ಚೆನ್ನಾಗಿದ್ದು. ಬಟ್ ಎಲ್ಲನೂ ನೋಡಿದ್ರೆ ಎಲ್ಲನೂ ತಗೋಬೇಕು ಅಂತ ಆಸೆ. ಬಟ್ ನಾನು ಜಾಸ್ತಿ ಏನೂ ತೊಗೊಳಕ್ಕೆ ಹೋಗಿಲ್ಲ, ಡೇ ಬೈ ಡೇ ಒಂದು ಸ್ವಲ್ಪ ನಿಧಾನಕ್ಕೆ ಒಂದೊಂದಾಗಿ ಒಂದೊಂದಾಗಿ ತಗೊಳ್ಳೋಣ ಅಂತ. ಆ್ಯಂಡ್ ತುಂಬ ಜನ ಕೇಳ್ತೀರಾ ಯಾಕೆ ನೀವು ಸಪ್ರೇಟಾಗಿ ಇದ್ದೀರಾ ಅಲ್ಲ, ಅಂದರೆ ಸಪ್ರೇಟಾಗಿ ಅಡುಗೆ ಮಾಡ್ತೀರಾ ಹಾಗೆ ಅಂತ ಕೇಳಿದ್ರಿ. ಸಪ್ರೇಟಾಗಿ ಅಡುಗೆ ಮಾಡ್ತೀನಿ ಅಂತ ಅಲ್ಲ ಫ್ರೆಂಡ್ಸ್, ಏನಪ್ಪ ಅಂತಂದರೆ ನಾನು ಅತ್ತೆ ಮನೇಲಿ ಅಡುಗೆ ಊಟ ತಿಂಡಿ ಎಲ್ಲ ಅಲ್ಲೇ. ಆ್ಯಂಡ್ ಅಲ್ಲಿಗೆ ಏನಂತೂ ತಗೊಂಡಿಲ್ಲ ಅಂದರೆ ಅಂದರೆ because ಅಲ್ಲಿ ಎಲ್ಲ ಸಾಮಾನು ಆಲ್ರೆಡಿ ಇದ್ದಾವೆ. ಇನ್ಫ್ಯಾಕ್ಟ್ ಎರಡೆರಡು ಜೊತೆ ಮೂರು ಮೂರು ಜೊತೆ ಇದ್ದಾವೆ. ಅದಕ್ಕೆ ಅಲ್ಲಿಗೋಸ್ಕರ ಅಂತ ಏನೂ ಅಷ್ಟಾಗಿ ತಗೊಂಡಿಲ್ಲ. ಇಲ್ಲಿ ನಮ್ಮ ಮನೇಲಿ ಏನೂ ಇಲ್ಲ. If if in case ನನ್ನ ಫ್ರೆಂಡ್ಸು ಅಥವಾ ನಮ್ಮ ಅಕ್ಕ ತಂಗಿರು ಬಂದರು ಅಲ್ಲ, ಗ್ಲಾ ನೀರು ಅಂದರೆ ನೀರು ಕುಡಿಯೋಕ್ಕೂ ಗ್ಲಾಸ್ ನನ್ನ ಹತ್ರ ಎರಡೇನೇ ಇರೋದು, ಗ್ಲಾಸು ನನ್ನ ಹತ್ರ ಇಲ್ಲ. ಸರಿ ತಗೊಳ್ಳೋಣ ಬಿಡು, ಏನಾಗುತ್ತೆ ಈ ಇವಾಗಿಲ್ಲ ಅಂದರೆ ಮುಂದಕ್ಕೆ ಯೂಸ್ ಮಾಡೋಣ. ಆ್ಯಂಡ್ ಹಾಗೂ ನಾನು ಸ್ವಲ್ಪ ಯೂಟ್ಯೂಬಲ್ಲಿ ಅಂದರೆ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ, ಅಂದರೆ ಸ್ವಲ್ಪ ಶಾರ್ಟ್ಸ್ ಎಲ್ಲ ಮಾಡೋಣ, ಅಡುಗೆ ಮಾಡೋದು ಸ್ವಲ್ಪ ಟ್ರೈ ಮಾಡೋಣ, ವೆರೈಟೀಸ್ ಮಾಡೋದು, ಸ್ನ್ಯಾಕ್ಸ್ ಎಲ್ಲ ಮಾಡೋದು ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಪಾತ್ರೆಗಳಾಗಲಿ ಅಥವಾ ಏನೊಂದು ಮನೆಗೆ ಅಂತ ಐಟಮ್ಸ್ ತಗೋತಾ ಇದ್ದೀನಿ.
ಬಟ್ ಇದು ಏನ್ ತುಕೆ ಅಂತ ಬರ್ದಿಲ್ಲ ಇಲ್ಲಿ. ಏನ್ ಮಾಡು
ಅದೇ ಕಣೆ ಅಕ್ಷತೆ, ಓಂ ನಮಃ ಶಿವಾಯ್, ಓಂ ನಮಃ ಶಿವಾಯ್.
ಇದು?
ಅದು ಅರ್ಶಿನ ಕುಂಕುಮಕ್ಕೆ.
ಇದು ತಗೊಳ್ಳ, ಬಾಕ್ಸ್ ತಗೊಳ್ಳ? ಮೂರು ಒಂದೇ ತರ ತಗೋತೀನಿ, ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಇರಲ್ಲ. ಅಥವಾ ಇದು ತಗೊಳ್ಳ ಅಥವಾ ಅದು ತಗೊಳ್ಳ,
ನಿಂಗೆ ಯಾವ್ದು ಇಷ್ಟ ಆಗುತ್ತೋ
ನಂಗೆ ಗೊತ್ತಾಗ್ತಾ ಇಲ್ಲ.
ಇದನ್ನೇ ತಗೋ. ಅರ್ಶಿನ ಕುಂಕುಮಕ್ಕೆ ಸಾಕು ಅಷ್ಟು ಅಲ್ವಾ?
ಹ್ಮ್ ನೀನು ನಮ್ಮ ಒಬ್ಳೇನೆ.
ಸಾಕು ಎರಡು.
ಅಕ್ಷತೆಗೆ
ಏನ್ ಬೇಡ.
ಆಮೇಲೆ ಇದು ಅಥವಾ ಸಿಂಗಲ್ ಬರುತ್ತಲ್ಲ ಇದು, ಅದು ತಗೊಳ್ಳ. ಅದಾಗ ಬಿದ್ದರೆ ಇದ್ರೊಳಗೆ ಬೀಳಿ ಅಲ್ವಾ? ಹ್ಮ್ ಇದೊಂದು ತಗೋ, ಚೆನ್ನಾಗಿರೋದು ನೋಡು
ಹೌದಾ?
ನೋಡು ಈ ಥರದ್ದು
ಯಾವ್ದು ಬೇಕು? ಇದು ಬೇಕಾ ಅದ್ ಬೇಕಾ?
ಇದೆ ತಗೋ, ಚೆನ್ನಾಗಿರೋದು ನೋಡು. ಅಥವಾ ಇದು ಇದೆ, ಇದು ಬೇರೆ ಥರ design ಇದು ಇದೆ.
ಸೇಮ್ ಡಿಸೈನ್ ಕಣೆ ಅದು.
ಇಲ್ಲ ಕಣೆ, ಅದು ಹೆಂಗೆ ಸೇಮ್ ಆಗ್ಬಿಡುತ್ತೆ.
ಸೇಮ್ ಇಲ್ವಾ? ಏನೇನ್ ಡಿಫ್ರೆನ್ಸ್ ಇದೆ ಅಲ್ಲಿ?
ಒಂಚೂರು ಇದು ಇದು ಹಿಂಗೆ ಉಳ್ಕೊಂಡ್ಬಿಡುತ್ತೆ ಇದೇ ಥರ.
ಸಿಕ್ಸ್ಟಿ ನೈನಾ
ಹ್ಞೂ ಇನ್ನೇನು, ಓಹೋ ಇನ್ನೆಷ್ಟು ಕೊಡ್ಬೋದು ನಿಂಗೆ? ಏ ಈ ಥರ ಚಿಕ್ಕದು ಬಂದ್ಬಿಟ್ಟಿದೆ.
ಫ್ರೆಂಡ್ಸ್?
ನಮ್ಮ ಮನೇಲಿ ಇರೋದು ಇದೇ ಥರದ್ದು ಫ್ರೆಂಡ್ಸ್. ನಾನು ಡಿಮಾರ್ಟಲ್ಲೇ ತಗೊಂಡಿದ್ದು.
ಇದು ನೋಡಿ ನೈಂಟಿ ನೈನ್ ರುಪೀಸ್ದು.
ಹ್ಞೂ ತಗೋದು, ನಾನು ತಗೊಂಡಿದ್ದೀನಿ, ಮೂರು ತಗೊಂಡಿದ್ದೀನಿ ನಾನು. ನಿನ್ನು ಎರಡು ಸಾಕು. ಲಕ್ಷಿತ್ ಲಕ್ಷಿತ್ ಅಂತ ಲಚ್ಚು ಫುಲ್ ಜೋರಾಗಿ shopping ಮಾಡ್ತಾ ಇದ್ದಾಳೆ.
ಏನು ಸ್ಯಾಲ್ರಿ ಬಂದಿರಂಗಿದೆ ಅವಳು ಲಕ್ಷ್ಮಿ ಖರ್ಚು ಮಾಡೋದಲ್ಲ.
ಬಂದ್ಬಿಡು, ನೀರು ಕೊಡ್ತಿರೋದು.
Keep dreaming.
You keep dreaming in your life.
Dream come true.
ಇದು ಚೆನ್ನಾಗಿದ್ಯಾ? ಅದು ದೊಡ್ಡದಾಯ್ತು ಅಂತ.
Lachu is going to make dream come true kitchen. To ಈ ಪೆಪ್ಪರ್ ಸಾಲ್ಟ್ ನಾನು ಚೆನ್ನಾಗಿರೋ ತಗೋಬೇಕು ಕಣಪ್ಪ.
Lakshmi ಉಲ್ಟಾ ಹಾಕೊಂಡಿದ್ಯಾ?
ಈ ಆನ್ಲೈನ್ ಮಸ್ತಾಗಿರೋದಿದೆ. ಇದು ತಗೊಳ್ಳ ಅಥವಾ ವುಡ್ದು ಆನ್ಲೈನ್ ಅದು ತಗೊಳ್ಳ?
ಏಯ್
ಲಕ್ಷ್ಮಿ ಉಲ್ಟಾ ಹಾಕೊಂಡಿದ್ಯಾ?
ಉಲ್ಟಾ ಹಾಕೊಂಡಿದ್ಯಾ ಮಗ್ನೆ?
It's not working to put there.
Okay, keep it inside that. After bill only you can wear it. Now you can't wear it.
This is very nice. I put in the shop.
ಹಾಕ ಇದು ತಗೊಳ್ಳ ಅಥವಾ ಆನ್ಲೈನಲ್ಲಿ ವುಡ್ ಲಿಡ್ ಬರುತ್ತಲ್ಲ ಅದು ತಗೊಳ್ಳ?
ಹ್ಞೂ ಇದೇ ಥರ ತಗೋ,
ಇದೊಂದು ಡಿಸೈನು ಅದೊಂದು ಡಿಸೈನಾ?
What happened to blue color, Lakshmi? This is red.
ಇದು ಚೆನ್ನಾಗಿರುತ್ತೆ, ಇದು ತಗೋ.
ಬಟ್ ನಿಮ್ಮನೇಲಿ ಇದೆಯಲ್ಲ ಒಂಥರ ಆ ಥರದ್ದು ಡಕ್ಕನೆ
You you could have blue one which
ಅದಿಲ್ಲ ಇಲ್ಲಿ, ಅದು ನಾನು ಇದ್ರಲ್ಲಿ ತಗೊಂಡಿದ್ದು ಅಮೆಜಾನ್ನಲ್ಲಿ.
ಎಲ್ಲಿ? ಏ ಡಿ ಮಾರ್ಟ್ ಇಂದ ಕಣೆ.
ಆ್ಯಂಡ್ ನಾನು ಪ್ರತಿಯೊಂದು ಪ್ರತಿಯೊಂದು ಅಂತಲ್ಲ, ಬಟ್ ಕೆಲವೊಂದು ಥಿಂಗ್ಸ್ ನಾನು ಅಕ್ಕ ಕೇಳ್ತಾ ಇದ್ದೆ, ಅಕ್ಕ ಇದು ತಗೊಳ್ಳ ಬೇಡವಾ, ವರ್ತಿದ್ಯಾ ಇಲ್ವಾ ಅಂತ. Because ಅವಳು ಆಲ್ರೆಡಿ ಕಿಚನ್ setup ಎಲ್ಲ ಮಾಡ್ತಾ ಇದ್ದಾಳೆ, ಸೊ ಅವಳಿಗೆ ಸ್ವಲ್ಪ ಐಡಿಯಾ ಇರುತ್ತೆ ಅಲ್ವಾ. ನಾನು ಸುಮ್ಮನೆ ತಗೊಂಡು ಆಮೇಲೆ ಅದು ಯೂಸ್ ಆಗಿಲ್ಲ ಅಂದರೆ ವೇಸ್ಟ್ ಆಗುತ್ತೆ ಅಂತ ಅವಳು ಕೇಳ್ತಾ ಇದ್ದೀನಿ. ಸೊ ಅದನ್ನೇ ಹೇಳ್ತಾ ಇದ್ದೆ, ಈ ಡಬ್ಬ ಎಲ್ಲ ಅಮೆಜಾನ್ನಲ್ಲಿ ಸಿಗುತ್ತಲ್ವಾ, ಸೊ ಏನು ಅನಿಸುತ್ತೆ ನಿನಗೆ, ಕಡಿಮೆ ಪ್ರೈಸ್ ಸಿಗುತ್ತಾ ಅಥವಾ ಹೇಗೆ ಅಂತ. ಸೊ ಅಕ್ಕ ಹೇಳ್ತಾ ಇದ್ಲು ಅವೆಲ್ಲ ನಿಂಗೆ ಸಿಗುತ್ತೆ, ಬಟ್ ಏನಪ್ಪ ಅಂದರೆ ಅದ್ರದ್ದು ಲಿಡ್ ಏನಿರುತ್ತಲ್ಲ ಅದು ವುಡ್ಡದ್ದು ಸಿಗುತ್ತೆ ಅಂತ. ಸೊ ಅದೇ ಕೆಲವೊಂದು ಡಿಸ್ಕಸ್ ಮಾಡಿಬಿಟ್ಟು ತಗೋತಾ ಇದ್ವಿ ಫ್ರೆಂಡ್ಸ್.
ಮ್ಯಾಮ್ ಇದು ಎರಡು ತಿಂದಿದ್ದೀವಿ already.
Finally DMart shopping ಮಾಡಿದೆ. ತುಂಬ ಟೈಮಿಂದ ಮಾಡಬೇಕು ಮಾಡಬೇಕು ಅಂತ ಫೈನಲಿ ಮಾಡಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಏನೆಲ್ಲ ತಗೊಂಡೆ, ಎಲ್ಲ ಎಷ್ಟು ಪ್ರೈಸು ಪ್ರತಿಯೊಂದು ನಾನು ನಿಮಗೆ ಅಪ್ಕಮಿಂಗ್ ವ್ಲಾಗಲ್ಲಿ ತಿಳಿಸ್ತೀನಿ. ನಾನು ಜಾಸ್ತಿ ಇದರಲ್ಲಿ ಹಾಕೋಕೆ ಹೋದ್ರೆ ಅದು ನಿಮಗೆ ಬೋರ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಕಟ್ ಶಾರ್ಟ್ ಮಾಡಿ ಸ್ವಲ್ಪ ಮಿನಿಮಲ್ ಆಗಿ ಹಾಕಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಅರುಣ್ ಅದೇ ಹೇಳ್ತಾ ಇದ್ರು, ಅಷ್ಟೆಲ್ಲ ತಗೊಂಡಿದ್ಯಾ ನೀನು, ಏನಾದರೂ ಮಾಡ್ತೀಯ ಇದರಲ್ಲಿ ಅಂತ. ಮಾಡೋಕ್ಕೋಸ್ಕರ ನಾನೇ ತಗೊಂಡಿರೋದು, ಇಷ್ಟು ದಿವಸ ಮಾಡಿಲ್ಲ because ಏನು ಸಾಮಾನ್ಯ ಇರಲಿಲ್ಲ, ಅತ್ತೆ ಮನೇಲಿತ್ತು, ಬಟ್ ಅತ್ತೆ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಇವಾಗ ಇಲ್ಲಿಂದನೇ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ.
ನೀನು ಅಷ್ಟೇ, ಎಲ್ಲರೂ ಅಷ್ಟೇ. ನಾಷ್ಟ ತಿಂದು ಕೆಲಸ ಮಾಡೋಕೇನು ಪ್ರಾಬ್ಲಮ್ಮು? ನಾಷ್ಟ ತಿಂದ್ಬಿಟ್ರೆ ದೇವ್ರು ಏನಾದ್ರು ಬಂದ್ಬಿಟ್ಟು ತಲೆ ಮೇಲೆ ಕುತ್ಕೊಂಡ್ಬಿಡ್ತಾನ. ಒಳ್ಳೆ ಇನ್ನೂ ಮಕ್ಕಳ ಥರ ಆಡಿ. ನಿನಗೂ ಅಷ್ಟೇ ಹೇಳ್ತಾರದು.
ನಾನು ಹಂಗೆ ಮಾಡಲ್ಲಪ್ಪ.
ದಂಬ್ಳಿದ ಕರೆಕ್ಟಾಗಿ ತಿಂತೀಯ, ಪರ್ಫೆಕ್ಟಾಗಿ ತಿಂದು ದಂಬ್ಳಿದಾಗ. ಇಲ್ಲಿ ಸ್ಕೂಲ್ ಮಾಡಕ್ಕೆ ಬಂದ ತಕ್ಷಣ ನಾಲ್ಕೈದು ಕೊಂಬಂದ್ಬಿಡುತ್ತೆ ನಿನಗೆ.
ಅಮ್ಮನ ಮನೆ ಅಲ್ವಾ, ಕೊಂಬರ್ದಲ್ಲೇ ಇರುತ್ತಾರೆ.
ಹಾಂ, ಹಂಗಂತ ಆರ್ಯೋ ಕೆಡ್ಸ್ಕೊಂಡ್ ಹೇಳಲ್ಲ ಯಾರು.
ನೀವಿಲ್ವಾ ನೋಡ್ಕೋಬೇಕು, ನನ್ನ ಹೆಂಡತಿ ತಿಂತಾಳ ಉಂತಾಳ ಹೆಂಗೆ ಕತೆ ಅಂತ.
ಹಾಂ, ಅತ್ತೆ ಅದೇ ತಿನ್ನು ಅಂತಂದ್ರೆ ಏಯ್ ಸುಮ್ಮನೆ ಇರು ಸುಮ್ಮನೆ ಇರು, ಅದು ಆಗ್ತಾ ಇದಬ್ಬ ಆಗ್ತದೆ, ವಿಡಿಯೋ ಎಡಿಟ್ ಮಾಡಬೇಕು, ಮಗುಗೆ ತಿನ್ನಿಸ್ತೀನಿ, ಅವನೇ ಅವನಿಗೆ ಇದು ಮಾಡ್ತೀನಿ.
ಏನೋ
ಆಮೇಲೆ ಹೊಟ್ಟೆ ನೋವು ಬಂದಾಗ ನಿನ್ನಿಂದ ಆಗಿದೆ ಹೊಟ್ಟೆ ಬರ್ತದೆ ನನಗೆ.
ಓಕೆ ಫ್ರೆಂಡ್ಸ್, ಫೈನಲಿ ನಮ್ಮ dmart shopping ಇವತ್ತಿಗೆ ಮುಗೀತು. ನನಗಂತೂ ನಿಜವಾಗ್ಲೂ ಈ ವರ್ಷಕ್ಕಲ್ಲ, ಈ ತಿಂಗ್ಳಿಗೆ.
ಈ ವರ್ಷಕ್ಕೆ ಮುಗ್ದೋಯ್ತು, ಈ ವರ್ಷಕ್ಕೆ ಮುಗ್ದೋಯ್ತು.
ಓಕೆ, ಸೊ ಈ ಸತಿ ನಮ್ಮ dmart shopping ಮುಗೀತು. ನನಗಂತೂ ನಿಜವಾಗ್ಲೂ ಫುಲ್ ಖುಷಿ ಆಗ್ತಾ ಇದೆ.
ಹ್ಞೂ
ನಾನು ಆಕ್ಚುಲಿ ಒಂಥರ ನನಗೆ ಒಂಥರ ಖುಷಿ ಅಂಡ್ ನನ್ನ ಟ್ವೆಂಟಿ ಟ್ವೆಂಟಿ ಫೈವ್ಗೆ ನನಗೆ ನಾನೇ ಕೊಡುವಂತ ಒಂದು ಗಿಫ್ಟ್ ಅಂತಾನೆ ಹೇಳ್ಬೋದು.
ಯಪ್ಪ, ಏನು ಸುಳ್ಳು ಹೇಳ್ತಲ್ಲ ಅಷ್ಟೊಂದು?
ಏನು ಏನು ಇನ್ನೇ ನೀವು ಕೊಡ್ಸಿದ್ರ ನನ್ಗೆ?
ಹಾಂ, ನೀನು ನೀನೇ ಕೊಡ್ಸೋ ಗಿಫ್ಟಾ? ಹಾಂ
ಬಂದ್ಬಿಡು, ನಾನ್ ತಗೊಂಡಿದ್ದೆಲ್ಲ.
ಸರಿ, ನೀವೇ ತಗೊಳ್ಳಿ.
ಸೊ ನನ್ ಫುಲ್ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್, ನಾನೆಲ್ಲ ತಗೊಂಡೆ. Because ತುಂಬಾ ಟೈಮಿಂದ ತಗೊಳ್ಳೋ ಬೇಡವೋ ತಗೊಳ್ಳೋ ಬೇಡವೋ ಅಂತಾನೆ ಒಂದು ಗೊಂದಲದಲ್ಲಿದೆ. ಬಟ್ ಇವಾಗ ಫೈನಲಿ ನಾನು ತಗೊಂಡೆ. ನೀಟಾಗಿ ಅರೇಂಜ್ ಮಾಡ್ತೀನಿ, ಎಲ್ಲ ಚೆನ್ನಾಗಿ ಇಡ್ತೀನಿ ಅಂತ ಒಂದು ಆಸೆ. Because ಮನೆಗೆ ಹೋದ ತಕ್ಷಣ ನಮ್ಮ ಮನೆ ಅಂತ ಅನ್ಸ್ಬೇಕದು, ಆ ಥರ ಫೀಲ್ ಯಾಕೋ ಬರ್ತಾ ಇರ್ಲಿಲ್ಲ. ಏನೋ ಬಂದ್ಬಿಟ್ಟು ಡಂಪ್ ಮಾಡ್ತಾ ಇದೀವಿ ಅಂತ ಅನ್ಸ್ತಾ ಇತ್ತು.
ಓಹೋ,
ಬಟ್ ಈ ಸತಿ ಫುಲ್ ನೀಟಾಗಿ ಜೋಡಿಸ್ತೀನಿ, ನೀಟಾಗೆಲ್ಲ ಇಡ್ತೀನಿ. ಎಸ್
ನೋಡೋಣ ಅದೆಷ್ಟು ನೀಟಾಗಿ ಮಾಡ್ತೀನಿ ಅಂತ.
ರೀ ಮಾಡ್ತೀನಿ, ನಿಮ್ಗೋಸ್ಕರ ಸ್ಯಾಂಡ್ವಿಚು ಮಾಡ್ಕೊಡ್ತೀನಿ.
ಸ್ಯಾಂಡ್ವಿಚಾ?
ಹಾ ಅಕ್ಕ, ನೀನು ನಮ್ಮ ಮನೆಗೆ ಮನೆ ನಿನ್ಗೂ ಸ್ಯಾಂಡ್ವಿಚ್ ಮಾಡ್ಕೊಡ್ತೀನಿ ಕಣೆ.
ನೀನ್ ಪಾಪ್ಕಾರ್ನ್ ತಿನ್ನು, ನಾನು ಚಿಪ್ ತಿಂತೀನಿ.
ಯಾರಾದ್ರೂ ಮ
ಸೊ ನಿನಗೆ ಹೆಂಗ್ ಅನ್ಸೈತೆ ಹೇಳು ಇವಾಗ dmart shopping?
ಇದು ಯಾರು ತಿಂತಾರೆ ಎಲ್ಲ?
ಸಿಸ್ಟರ್ಗೆ ನಾನು ನೆಮ್ಮದಿಯಾಗಿ ಮನೇಲಿದ್ದೆ, ಕರ್ಕೊಂಡು ಖರ್ಚು ಮಾಡಿಸ್ಕೊಂಡು ಬೇಜಾರಾಗ್ತಾ ಇದೆ.
ದಯವಿಟ್ಟು ಪುನೀತ್ ಹತ್ರ ಬರೀ ಟೂ ತೌಸಂಡ್ ಅಂತ ಹೇಳಿ, ಅಪ್ಪ ನನ್ನ ತಿಂದೇ ಬಿಡ್ತಾನೆ.
ನೀ ನಿಮಗೆ ಹೆಂಗ್ ಅನ್ಸುತ್ತೆ dmart shopping? ಬಟ್ ನಮ್ ನಮ್ಮ ಮನೆಗೆ ಇದೆಲ್ಲ ಸಾಮಾನ್ ತಗೊಂಡ್ವಿ, ಆ ಥರ ಒಂದು ಇರುತ್ತಲ್ಲ ಫೀಲು.
ಹ್ಞೂ ಇಲ್ಲ, ಪರವಾಗಿಲ್ಲ, ಈ ಟೈಮ್ ಚೆನ್ನಾಗಿರೋ ತೊಗೊಂಡಿದ್ದೆ compare to last time.
Thank you.
Last time ಸುಮ್ಮನೆ ಟೈಮ್ ಪಾಸ್ ತೊಗೊಂಡೋಗಿತ್ತು.
ಹಾ, ನಾನು ಎಷ್ಟೊಂದು ಹೇಳ್ದೆ ಅವಳಿಗೆ, ಸುಮ್ಮನೆ ಬೇಡ ಕಣೆ ಅಂತ.
ಈ ಟೈಮ್ ಲಾಸ್ಟ್ ಟೈಮ್ ಸುಮ್ಮ ಸುಮ್ಮನೆ ನೆಸೆಸರಿ ಇಲ್ಲ ತೊಗೊಂಡಿದ್ದು, ಈ ಟೈಮ್ ಸ್ವಲ್ಪ ಕರೆಕ್ಟಾಗಿ ತೊಗೊಂಡಿದ್ದೆ.
ಹ್ಮ್ ಈ ಟೈಮ್ ಒಂದೊಂದು ಫುಲ್ ನೀಟಾಗಿ ಬೇಕಾ ಬೇಡವಾ ಬೇಕಾ ಬೇಡವಾ ಅನ್ಕೊಂಡು ತಗೊಂಡಿದ್ದೆ.
ಇಲ್ಲ, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು. ಬೈದು ಬೈದು ನಿಲ್ಸಿರೋದು.
ಅದೇ ಯಪ್ಪ ಸಿಕ್ಕಾಪಟ್ಟೆ ಬಿಸಿಲು. ಸೊ ಫ್ರೆಂಡ್ಸ್, ನಾವು ಇನ್ನೊಂದು ಫ್ಲೋರ್ಗೆ ಆಕ್ಚುಲಿ ಹೋಗೇ ಇಲ್ಲ.
ಸ್ವಲ್ಪ ತಿನ್ಬಿಟ್ಟು ವಾಪಸ್ ಕೊಡ್ಬೇಕು.
ಅಲ್ಲಿ ಬಂದು ಬೆಡ್ಶೀಟು ಮತ್ತೆ ಕುಷನ್ ಕವರ್ಸು ಮತ್ತೆ ಪಿಲ್ಲೋಸ್ ಎಲ್ಲ ಕ್ಯೂಟ್
ಒಂದೇ ಟೈಮ್ ಅಷ್ಟು ಫುಲ್ ತಿಂದ್ರೆ ಫುಲ್ ಗ್ಯಾಸ್ಟ್ರಿಕ್ ಆಗುತ್ತೆ,
ಎಲ್ಲ
ಕ್ಯೂಟ್
ಅರ್ಥ ಆಯ್ತಾ?
ಬೌಲೆಲ್ಲ ತಗೋ, ಬೌಲಲ್ಲಿ ಹಾಕ್ಬೇಕಂತ ಓಪನ್ ಮಾಡಿದ್ದೀನಿ.
ಆಗಿರೋದಿತ್ತು, ಅದು ತಗೋಬೇಕಿತ್ತು. ಬಟ್ then mummy phone ಮಾಡಿದ್ರು, ಫೋನ್ ಮೇಲೆ ಫೋನು ಮನೆಯಿಂದ, ಲಡ್ಡು ಎದ್ದ, ಸಿಂಬ ಎದ್ದ, ಲಡ್ಡು ಎದ್ದ, ಲಡ್ಡು ಎದ್ದ ಅಂತ.
ಬೌಲ್ ಇಲ್ಲ ಇವಾಗ ಅಲ್ಲಿ.
ಎಲ್ಲ ಮನೇಲಿ.
ಆಲ್ರೆಡಿ ನಾಲ್ಕು ಗಂಟೆ ಆಯ್ತಲ್ಲ, ಸರಿ ಆಯ್ತು ಹೋಗೋಣ ಅನ್ಕೊಂಡು ಇವಾಗ ಹೊರಡ್ತಾ ಇದೀವಿ.
ಅಮ್ಮ, ನೀರ್ ತಗೋ.
ಮನೆಗೆ ಹೋಗ್ಬಿಟ್ಟು ಸಿಗ್ತೀವಿ.
ಓಕೆ ಫ್ರೆಂಡ್ಸ್, ಇವಾಗ dmart shopping ಮುಗಿಸಿ ಮತ್ತೆ ಸಂಜೆ ಇವಾಗ ನಾವು ಚಿನ್ನದ ಅಂಗಡಿಗೆ ಬಂದಿದ್ದೀವಿ. ಮಾಂಗಲ್ಯ ಚೈನ್ ಬಿಚ್ಚಬೇಕಾದ್ರೆ ಏನೋ ಒಂಥರ ಸ್ವಲ್ಪ ಬೇಜಾರಾಗ್ತಾಯಿತ್ತು. ಎಸ್, ಸೊ ಯಾಕೆ ಅಪ್ಪ ಅಂತ ಅಂದರೆ ನನ್ನ ಕರಿಮಣಿ ಏನಿದೆಯಲ್ಲ ಫ್ರೆಂಡ್ಸ್, ಅದು ಉದ್ರೋಗಿತ್ತು, ಅಂದರೆ ಒಡೆದೋಗಿತ್ತು ಕೈಂಡ್. ಸೊ ಅದಿರಲಿಲ್ಲ, ಅದಕ್ಕೋಸ್ಕರನೇ ಮಾಡ್ಸೋಕೆ ಬಂದ್ವಿ. ಆ್ಯಂಡ್ ನಾವು ಈ ಥರ ಗುಂಡೇನು ಹಾಕ್ತೀವಲ್ಲ ಇದು ತಂತಿಗೆ, ಅದೇ ಕೆಲವೊಬ್ರು ಚಿನ್ನದು ಹಾಕ್ತಾರೆ, ಬಟ್ ನಾನು ತಂತೀಲಿ ಗುಂಡೆಲ್ಲ ಹಾಕ್ಸಿದ್ದು. ಸೊ ಅವ ಆ ತಂತಿ ಕೂಡ ಒಂದು ಸ್ವಲ್ಪ ಡ್ಯಾಮೇಜ್ ಥರ ಆಗಿತ್ತು. ನಾನು ಪಿನ್ ಹಾಕೊಂಡು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡಿದ್ದೆ. ಸೊ ತುಂಬ ಟೈಮಿಂದ ಡಿಲೇ ಆಗ್ತಾನೆ ಇತ್ತು. ಸೊ ಫೈನಲಿ ಇವತ್ತು ಬಂದ್ವಿ ಫ್ರೆಂಡ್ಸ್. ಆ್ಯಂಡ್ ಎಲ್ಲ ಕೆಲಸನೂ ಮುಗಿಸ್ಬೇಕು. dmart shopping ಆಗಿರಲಿ, ಮತ್ತು ನಮ್ಮ ಮಗಳಿಗೆ ಬಟ್ಟೆ ತೊಗೋಬೇಕಿತ್ತು ಅದಾಗಿರಲಿ, ಮತ್ತು ಮಾಂಗಲ್ಯ ಚೈನ್ shopping ಆಗಿರಲಿ, ಪ್ರತಿ ಮಾಂಗಲ್ಯ ಚೈನ್ shopping ಅಲ್ಲ, ಬಟ್ ಮಾಂಗಲ್ಯ ಚೈನ್ ರಿಪೇರಿ ಆಗಿರಲಿ, ಪ್ರತಿಯೊಂದನ್ನು ಮಾಡೋಣ ಅಂತ ಅಂದ್ಕೊಂಡು ಫೈನಲಿ ಇವತ್ತು ಅಂಗಡಿಗೆ ಬಂದಿದ್ದೀವಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಫ್ರೆಂಡ್ಸ್, ಅಕ್ಕ ಅಂದರೆ ಅಕ್ಕ ಡೆಲಿವರಿ ಸಿಂಬಾ ಟೈಮಲ್ಲಿ, ಸಿಂಬಾ ಡೆಲಿವರಿ ಟೈಮಲ್ಲಿ ನಾನು ಇಲ್ಲೇ ಬಂದು ಹಾಕ್ಸಿದ್ದು ಎಲ್ಲನೂ. ಅಂದರೆ ಅವಾಗ ಮನೆ ಪೋಣಿಸ್ತಾರಲ್ಲ, ಅವಾಗ ಇಲ್ಲೇ ಈ ಬಣ್ಣನೇ ಮಾಡಿಸಿದ್ದು, ಮತ್ತೆ ಇವಾಗ ಈ ಬಣ್ಣನೇ ಮಾಡ್ತಾವ್ರೆ. ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರಿ ಅಲ್ಲ, ನಿಮ್ಮ ಮಾಂಗಲ್ಯ ಚೈನ್ design ತೋರಿಸಿ ಅಂತ. ಸೊ ಫೈನಲಿ ಇದೇ ವ್ಲಾಗಲ್ಲಿ ತೋರಿಸೋಣ ಅಂತ. ಆ್ಯಂಡ್ ಕೆಲವೊಬ್ಬರು ಅಂದರೆ ಕೆಲವೊಂದು ಜಾಗದಲ್ಲಿ ಇವಾಗ ಮಂಡ್ಯದ ಕಡೆ ಆಗಲಿ ಅಥವಾ ನಮ್ಮ ಹಾಸನ ಕಡೆ ಆಗಲಿ ಬೇರೆ ಬೇರೆ ಥರ ಹಾಕ್ತಾರೆ. ಇದು ಏನಂತಾರೆ ತಾಳಿ ಏನಿರುತ್ತಲ್ಲ ಅದು ಬೇರೆ ಬೇರೆ ಥರ ಇರುತ್ತೆ. ಕೆಲವುದು ಈ ಥರ ಫುಲ್ ಫ್ಲ್ಯಾಟಾಗಿರುತ್ತೆ, ಕೆಲವೊಬ್ರದ್ದು ಈ ಥರ ಈ ಥರ ಗುಂಡು ರೌಂಡ್ ಶೇಪಲ್ಲಿರುತ್ತೆ. ಸೊ ನಿಮ್ಮ ಕಡೆ ಯಾವ ಥರ ಇದೆ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಹಾಗೂ ನಮ್ಮಮ್ಮ ಅಮ್ಮ ಅಂತ ಅಂದರೆ ಅದೇ ಒಂದು ಸ್ಟೋರಿ ಇದೆ. ನಮ್ಮ ಪರಿಚಯ ಪರಿಚಯ ಇರೋರೊಬ್ರು ಫ್ರೆಂಡ್ಸ್, ನಾವು ಅವ್ರಿಗೆ ಅಮ್ಮ ಅಂತಲೇ ಕರೆಯೋದು. ಸೊ ಅವ್ರು ಬಂದು ತಮಿಳಿಯನ್ಸು. ಅವ್ರ ಕಡೆ ಏನಪ್ಪ ಶಾಸ್ತ್ರ ಅಂದರೆ ಫ್ರೆಂಡ್ಸ್, ಏಕ ಅಂದರೆ ತಾಳಿ ಏಕ ಫುಲ್ ಈ ಥರ ಬನಾನ ಆಗಿರಲಿ, ಮ್ಯಾಂಗೋ ಆಗಿರಲಿ, ಲೀಫ್ ಆಗಿರಲಿ, ಈ ಥರ ಪ್ರತಿಯೊಂದೂ ಈ ಥರ ಡಿಸೈನ್ ಚಿಂತನೆ ಮಾಡಿಸ್ಕೋತಾರೆ ಅವರು. I guess ಆ ಕಡೆ ಆ ಕಡೆಯವ್ರದ್ದು ಆ ಒಂದು ಶಾಸ್ತ್ರ ಇರಬೇಕು ಅನ್ಕೋತೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೆ. ಆ್ಯಂಡ್ ಫ್ರೆಂಡ್ಸ್ ನೋಡಿ, ಇದೇ ನನ್ನ ಮಾಂಗಲ್ಯ ಚೈನ್ design. ಸೊ ಎಸ್, ಇದೇ ನನಗೆ ಅಂದರೆ ಮಾಂಗಲ್ಯ ಚೈನ್ ನನಗೆ ಅರುಣೇ ತಕ್ಕೊಟ್ಟಿದ್ದು. ಸೊ ಅದು ಹೇಳ್ ಅದು ಇರುತ್ತಲ್ಲ ಶಾಸ್ತ್ರ, ಹೆಣ್ಣಿನ ಕಡೆಯವ್ರು ಇದು ಕೊಡಬೇಕು, ಗಂಡಿನ ಕಡೆಯವ್ರು ಇದು ಕೊಡಬೇಕು ಅಂತ. ಸೊ ಆ ಟೈಮಲ್ಲಿ ನನಗೆ ಮಾಂಗಲ್ಯ ಚೈನು ಕೊಟ್ಟಿದ್ದರು. ಆ್ಯಂಡ್ ಕೇಳ್ತೀರಾ ಎಷ್ಟು ಗ್ರಾಮ್ಸ್ ಇದೆ ಏನು ಎತ್ತ ಅಂತ. ಸೊ ನನ್ನ ಗುಂಡು ಕಾಸು ಮತ್ತು ಮಾಂಗಲ್ಯ ಚೈನ್ ಎಲ್ಲ ಸೇರಿ ಇನ್ನೇನು ಅರೌಂಡ್ ಥರ್ಟಿ ಫೈವ್ ಗ್ರಾಮ್ಸ್ ಇರಬೇಕು ಅನ್ಕೋತೀನಿ. ಎಕ್ಸಾಕ್ಟಾಗಿ ಗೊತ್ತಿಲ್ಲ friends, around thirty five grams ಅಥವಾ ಒಂದೆರಡು ಗ್ರಾಮ್ ಜಾಸ್ತಿನೂ ಇರ್ಬೋದು, ಒಂದು ಒಂದೆರಡು ಗ್ರಾಮ್ ಕಡಿಮೆನೂ ಇರಬಹುದು. ಬಟ್ ನನ್ನ ಪ್ರಕಾರ thirty five thirty six grams ಇರುತ್ತೆ. ಸೊ ಎಸ್, ಇದೇ ನನ್ನ ಮಾಂಗಲ್ಯ ಚೈನು. ನೋಡಿ, ನಾನು ಇದೇ ತಂತಿ ಬಗ್ಗೆ ಹೇಳ್ತಾ ಇದ್ದೆ. ಕೆಲವೊಬ್ಬರು ಇದನ್ನ ಚಿನ್ನದ್ದು ಹಾಕ್ಸ್ಕೋತಾರೆ, ಬಟ್ ನಾನು ಚಿನ್ನದ ಹಾಕ್ಸ್ಕೊಂಡಿಲ್ಲ, ಅದು ಬೇಗ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಇದೇನಪ್ಪ ಅಂದರೆ ನಾವು ಅವಾಗವಾಗ ಒಂದು ಒಂದೊಂದು ಚೇಂಜು ಮಾಡಿಸ್ಕೋಬೋದು. ಆ್ಯಂಡ್ ಇದು ಅಷ್ಟು ಬೇಗ ಕಟ್ಟಾಗಲ್ಲ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಸೊ ನಮ್ಮ ಮನೇಲಿ ಎಲ್ಲರೂ ಇದೇ ತಂತಿನೇ ಹಾಕ್ಸಿರೋದು, ಯಾರೂ ಚಿನ್ನದ ಹಾಕ್ಸಿಲ್ಲ. ನಮ್ಮ ಅಕ್ಕನೇ ಆಗಲಿ ನಮ್ಮ ಅಮ್ಮನೇ ಆಗಲಿ ಅಲ್ವಾ, ಎಲ್ಲ ಈ ಥರನೇ ಹಾಕ್ಸಿರೋದು. ಆ್ಯಂಡ್ ಅಷ್ಟೇ ಫ್ರೆಂಡ್ಸ್, ಇದೇ ನನ್ನ ಮಾಂಗಲ್ಯ ಚೈನ್ design, ಗ್ರಾಮ್ಸು ಎಲ್ಲನೂ ಹೇಳಿದ್ದೀನಿ. ಸೊ ನಿಮ್ಮ ಕಡೆ ಯಾವ ಥರ ಶಾಸ್ತ್ರ ಇದೆ, ನೀವು ಯಾವ ಯಾವ ಥರ ಹಾಕೋತೀರಾ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಆ್ಯಂಡ್ ಫ್ರೆಂಡ್ಸ್, ಮೇನ್ ರೀಸನ್ ಏನಪ್ಪ ಏನಕ್ಕೆ ಇದು ಕಟ್ಟಾಗಿತ್ತು ಅಥವಾ ಡ್ಯಾಮೇಜ್ ಆಗಿತ್ತು ಅಂತಂದರೆ, ಲಡ್ಡು ಮಗೆ ನಾನು ಫೀಡಿಂಗ್ ಮಾಡಬೇಕಾದ್ರೆ ನಾನು ಪ್ರತಿ ಸತಿನೂ ನನ್ನ ಮಾಂಗಲ್ಯ ಚೈನು ಈ ಥರ ಎಳಿಕೊಂಡು ಎಳ್ಕೊಂಡು ಅಥವಾ ಮುಟ್ಕೊಂಡು ಆಟ ಆಡ್ಕೊಂಡೆ ಫೀಡಿಂಗ್ ಮಾಡಿಸ್ಕೊತಾ ಇದ್ದ. ಅಥವಾ ಮಲ್ಕೋಬೇಕಾದ್ರೂ ಅಷ್ಟೇ. ನಾನು ಸ್ಟಾರ್ಟಿಂಗು ಅಷ್ಟೊಂದು ನನಗೇನು ಇರಿಟೇಟ್ ಅನಿಸ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ಗೊತ್ತಾಯಿತು ಇದು ನನ್ನ ಮಾಂಗಲ್ಯ ಚೈನ್ ಸ್ವಲ್ಪ ಇದಾಗ್ತಾ ಇದೆ ಅಂತ. ಆಮೇಲೆ ಬಿಡ್ಸೋಕೆ ಹೋಗ್ಬೇಕಾದ್ರೆ ಅವನು ತುಂಬ ಹಠ ಮಾಡ್ತಾ ಇದ್ದ ಅಥವಾ ಅಳ್ತಾ ಇದ್ದ. ಬಟ್ ಇವಾಗ ಆಲ್ಮೋಸ್ಟ್ ಕಡಿಮೆ ಮಾಡಿಸಿದ್ದೀನಿ ಅವನಿಗೆ. ಸೊ ಮೇ ಬಿ ಅದಕ್ಕೋಸ್ಕರನೇ ಅದು ಒಂದು ರೀಸನ್ ಇರ್ಬೋದು ನನ್ನ ಮಾಂಗಲ್ಯ ಚೈನ್ ಯಾಕೆ ಈ ಥರ ಆಯಿತು ಅಂತ. I guess ತಾಯಿದಿರು ನನ್ನ ಈ ಒಂದು ಮಾತಿಗೆ ರಿಲೇಟ್ ಮಾಡ್ಕೋಬೋದು. ಸೊ ಮಾಂಗಲ್ಯ ಚೈನ್ ರೆಡಿ ಆಗೋ ಗ್ಯಾಪಲ್ಲೇ ನಾನು ಹಾಗೂ ಅರುಣ್ ಸುಮ್ಮನೆ ಅದೇನಂತಾರೆ ಆ ಚೈನು ನೆಕ್ಲೆಸ್ ಟೈಪೆಲ್ಲ ಇರುತ್ತಲ್ಲ ಕಡಿಮೆ ಗ್ರಾಮ್ಸ್ದು, ಹಂಗೆ ನೋಡ್ತಾ ಇದ್ವಿ. ಅಂದರೆ ತಗೊಳ್ಳೋದೇನೋ ಪ್ಲಾನ್ ಇಲ್ಲ ಫ್ರೆಂಡ್ಸ್, ಸದ್ಯಕ್ಕೆ ಇವಾಗ ಬಜೆಟ್ ಎಲ್ಲ ಏನೂ ಇಲ್ಲ, ಔಟ್ ಆಫ್ ಬಜೆಟ್ ಆಗಿದ್ದೀವಿ. ಬಟ್ ಏನಪ್ಪ ಅಂದರೆ ಏನಾದರೂ if in case next time in future ತಗೋಬೇಕಾದ್ರೆ ಈ ಒಂದು ಅಂಗಡಿಲೂ ಇದು ನೋಡಿದ್ವಲ್ಲ ಚೆನ್ನಾಗಿತ್ತಲ್ಲ ಅಂತ ಅಂದ್ಕೊಂಡು ಮತ್ತೆ ನಾವು ಈ ಅಂಗಡಿಗೂ ಬರ್ಬೋದೇನಪ್ಪ. ಸುಮ್ಮನೆ ಆ ಕಡೆ ಹೋದಾಗೆಲ್ಲ ಹಂಗಂಗೆ ನೋಡ್ಕೊಂಡು ಬರೋದು, ಇಷ್ಟ ಆದರೆ ಮುಂದಕ್ಕೆ ನೋಡೋಣ ಅಂತ ಅಂದ್ಕೊಂಡು ವಾಪಸ್ ಬರೋದು ಆ ಥರ, ಅಥವಾ ಇಷ್ಟ ಅದೇ ದುಡ್ಡು ಇದ್ರೆ ತಗೊಳ್ಳೋದು ಆ ಥರ. ಸೊ ಚೆನ್ನಾಗಿತ್ತು ಫ್ರೆಂಡ್ಸ್, ನಂಗಂತೂ ಇಷ್ಟ ಆಯಿತು. ಕಡಿಮೆ ಗ್ರಾಮ್ಸಲ್ಲೇ ಇತ್ತು. ಬಟ್
ಅದು ಮೇಲೆ ಇದು ಮನೆಗೆ ಹಾಕೊಳ್ಳ. ಇದು ಎಷ್ಟಪ್ಪ? Three forty. ಇದ್ರ ಸೈಜ್ ದೊಡ್ಡದಿಲ್ವ? ಇಲ್ಲಿ ಲೈಟ್ ಕಲರ್ ಅಲ್ಲಿ ತೋರಿಸಿ.
ಓಕೆ ಫ್ರೆಂಡ್ಸ್, Mangalya chain ಎಲ್ಲ ರಿಪೇರಿ ಆದಮೇಲೆ ಇವಾಗ ನಾನು ಮಗಳಿಗೆ ಅಂತಲೇ ಬಟ್ಟೆ shopping ಬಂದಿದ್ದೀನಿ. ಸೊ ತುಂಬ ಜನ ಕನ್ಫ್ಯೂಸ್ ಆಗ್ತೀರಾ, ಮಗಳು ಅಂದರೆ ಯಾರ ಮಗಳು ನಮ್ಗೆ ಗೊತ್ತಾಗಿಲ್ಲ ಅಂತ. ಸೊ ನಾನು ಆಲ್ರೆಡಿ ಹೇಳಿದ್ದೀನಿ, ನನ್ನ ಕೋ ಸಿಸ್ಟರ್ ಮಗಳು, ಅವ್ರು ಇರೋದು ಜರ್ಮನಿಲಿ ಅಲ್ವಾ ಅಲ್ಲ, ಅವ್ರು ಇವಾಗ ಬಂದಿದ್ದಾರೆ ಅಂತ. ಅಂದರೆ ಕೋ ಸಿಸ್ಟರ್ನೇ ಫ್ರೆಂಡ್ಸ್, ಅರುಣ್ ಅವರ ಅಣ್ಣ ಅಣ್ಣ ಅವರ ಮಗು ಅದು. ಸೊ ನನ್ನ ತಪ್ಪು, ನಾನು ಏನು ಮಾಡಿದೆ ಗೊತ್ತಾ, ನಾನು ಫಸ್ಟೇ ಆನ್ಲೈನಲ್ಲಿ ಬುಕ್ ಮಾಡಬೇಕಿತ್ತು. ಫಸ್ಟೇ ಮಾಡಿದ್ದು ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂದ್ಕೊಂಡು ಬೇರೆ ಥರದ್ದು ಇನ್ನೊಂದು ಬುಕ್ ಮಾಡಿದೆ, ಅದಿನ್ನೂ ಬಂದೇ ಇರಲಿಲ್ಲ. ಅದೇ ನಾನು ಮಾಡೋ ಎಡವಟ್ಟು. ಫಸ್ಟ್ ಅಂದರೆ ಫಸ್ಟೇ ಯಾವುದು ಪ್ರಿಪೇರ್ ಆಗಿ ಇರಲ್ಲ ಇಡಲ್ಲ ನಾನು. ಸೊ ಅದಕ್ಕೆ ಬಿಡು ಅಂಗಡಿಲೇ ತೊಗೊಳ್ಳೋಣ ಅಂದ್ಕೊಂಡು ನೋಡ್ತಾ ಇದ್ದೆ. ಬಟ್ ಏನಪ್ಪ ಅಂದರೆ ಕೆಲವೊಂದು ಓಕೆ ಓಕೆ ಟೈಪ್ ಸ್ವಲ್ಪ ಕಡಿಮೆ ಪ್ರೈಸೇ ಇತ್ತು. ಬಟ್ ಯಾವ ಜಾಸ್ತಿ ಚೆನ್ನಾಗಿತ್ತಲ್ಲ ಅದು ಸ್ವಲ್ಪ ಜಾಸ್ತಿ ಪ್ರೈಸ್ ಹೇಳಿದರು. ಫ್ರೆಂಡ್ಸ್ ನಂಬಲ್ಲ, ಈ ಒಂದು ಲಂಗ ಬ್ಲೌಸು ಅವ್ರು ಎರಡೂವರೆ ಸಾವಿರ ಹೇಳಿದರು. ನನಗೆ ಬ್ಲೌಸ್ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ನಂಗೆ ಎರಡೂವರೆ ಸಾವಿರ ಕೊಡುವಷ್ಟು ಇಲ್ಲ ಅಂತ ಅಂದ್ಕೊಂಡೆ ಈ ಇದಕ್ಕೆ. ನಾನು ಬೇಡ ಅಂತ ಅಂದೆ. ಆ್ಯಂಡ್ ಮೋರ್ ಓವರ್ ಇದು ತುಂಬ ದೊಡ್ಡ ಏನಂತಾರೆ ದೊಡ್ಡ ಸೈಜ್ ಇದು. ಆ ಪಾಪು ಇವಾಗಲೇ ಹಾಕೊಳಕ್ಕಾಗಲ್ಲ. ನಾನು ಆದರೂ ಬಾರ್ಗೇನ್ ಮಾಡೋಕ್ಕೆ ಟ್ರೈ ಮಾಡಿದೆ, ಸ್ವಲ್ಪ ಮಾಡಿ ಕಡಿಮೆ ಅಂತ. ಅವ್ರೇನೋ ಹಂಡ್ರೆಡ್ ರುಪೀಸ್ ಏನೋ ಕಡಿಮೆ ಮಾಡ್ತಾಯಿದ್ರು. ಸರಿ ಬೇಡ ಬಿಡು, ಅದೇ ಪ್ರೈಸ್ಗೆ ನಮಗೆ ಆನ್ಲೈನ್ ಇನ್ನೂ ಚೆನ್ನಾಗಿರೋದು ಸಿಗುತ್ತೆ ಅಂತ ಅಂದ್ಕೊಂಡು ನಾನು ಈ ಥರ ಫ್ರಾಕ್ಸ್ ನೋಡ್ತಾ ಇದ್ದೆ. ಬಟ್ ನನಗೆ ಫ್ರಾಕ್ಸಲ್ಲಿ ಈ ಥರ ಡಾರ್ಕ್ ಕಲರ್ ಬೇಡ, ನನಗೆ ಸ್ವಲ್ಪ ಲೈಟ್ ಶೇಡಲ್ಲಿ ಬೇಕಿತ್ತು. ನನಗೆ ಈ ಒಂದು ಫ್ರಾಕ್ ತುಂಬ ಇಷ್ಟ ಆಯಿತು. ಬಟ್ ತುಂಬ ಡಾರ್ಕ್ ಪಿಂಕ್ ಆಯಿತು, ಒಂಥರ ರಾಣಿ ಪಿಂಕ್ ಹೇಳಲ್ವ ಆ ಥರ ಆಯಿತು. ನನಗೆ ಬೇರೆ ಕಲರ್ ಬೇಕಿತ್ತು. ಅಲ್ಲಿ ಮಗುಗೆ ಆಪ್ಷನ್ ಸ್ವಲ್ಪ ಕಡಿಮೆ ಇತ್ತು, ಒಂದೆರಡು ವರ್ಷ ಮೂರು ವರ್ಷ ಅಂದರೆ ಸ್ವಲ್ಪ ಇತ್ತು ಆಪ್ಷನ್ಸು. ಬಟ್ ಇದು ಇವಾಗಿನ್ನೂ ಚಿಕ್ಕ ಪಾಪು ಅಲ್ಲ, ಚಿಕ್ಕ ಪಾಪುಗೆಲ್ಲ ಕಡಿಮೆ ಆಪ್ಷನ್ಸ್ ಇದ್ದು.
ಬೇಕಿತ್ತಾನೆ.
ಹ್ಮ್ ಇಲ್ಲ, ಸಿ ನಾರ್ಮಲ್ ಫ್ರಾಕ್ ಅಥವಾ ಏನೋ ಇದು ಕೊಡ್ತಾ ಇದೆ ಕೂಡ ಯಾವತ್ತೋ ಒಂದಿನ ಇವೆಂಟ್ಗೆ ಹಾಕ್ತಾರೆ, ಮುಗ್ದೋಯ್ತು. ಹ್ಞೂ ಆಗುತ್ತೆ ಇದೇನಾಗೆ ಆಗುತ್ತಲ್ಲ.
ಆಗುತ್ತೆ, ಬಟ್ ನಂಗೆ ಕಲರು ಸ್ವಲ್ಪ ಲೈಟ್ ಬೇಕಿತ್ತು. ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟ್ ಆಗಿದೆ.
ಹಾಂ ಹಾಂ ಅದು ಸ್ವಲ್ಪ ಇಲ್ಲ.
ಹ್ಮ್ ಏನ್ ಮಾಡ್ಲಿ, ತಗೊಳ್ಳ ಬೇಡವಾ?
ನನಗೆ ಫ್ರೆಂಡ್ಸ್ ಈ ಒಂದು ಡಿಂಚಾಕ್ ಕಲರ್ ಅನಿಸ್ತು, ಒಂಥರ ಕಣ್ಣಿಗೆ ಚುಚ್ತಾ ಇತ್ತು. ನಂಗೆ ಇಷ್ಟೊಂದು ಡಾರ್ಕ್ ಬೇಡ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ಅರುಣ್ಗಾದರೂ ಕೇಳಿದೆ ರೀ ಬೇರೆ ಅಂಗಡಿಗೆ ಹೋಗೋಣ ಅಂತ. ಬಟ್ ಏನಪ್ಪ ಅಂದರೆ ಬೇರೆ ಅಂಗಡಿ ಹೋಗೋಷ್ಟರಲ್ಲೇ ಕ್ಲೋಸ್ ಆಗಿಬಿಡುತ್ತೆ. ಇದೇ ಅಂಗಡೀಲಿ ನೋಡೋಣ ಹುಡ್ಕೋಣ ಹುಡ್ಕೋಣ ಅಂದ್ಕೊಂಡು ಅವ್ರ ಹತ್ರ ನಾನು ತೆಗೆಸ್ಕೊತಾನೆ ಇದೆ ಬಟ್ಟೆ. ಅಲ್ಲಿ ನೋಡಿ ಇಲ್ಲಿ ನೋಡಿ ಅಲ್ಲಿ ಇರ್ತಿ ಇಟ್ಟಿರ್ತೀರ, if in case ಮರ್ತೋಗಿರ್ತೀರ ನೋಡಿ ನೋಡಿ ಅಂದ್ಕೊಂಡು. ಸೊ ಫೈನಲಿ ಅವ್ರು ಒಂದೆರಡು ಬಟ್ಟೆ ತೆಗೆದ್ರು ಫ್ರೆಂಡ್ಸ್ ನಿಮಗೆ.
ಫ್ರಾಕ್ ಇಲ್ಲ ಏನಾದ್ರು ಫ್ರಾಕು ಅಥವಾ ಡ್ರ ಇದು ಮಿಡಿ ಸ್ವಲ್ಪ ಗ್ರ್ಯಾಂಡ್ ಆಗಿರ್ಲಿ ಒಟ್ನಲ್ಲಿ.
ಎಕ್ಸ್ಕ್ಯೂಸ್ ಮೀ, ತೋರಿಸಿ.
ಆಯ್ತು, ಇದು ಚೆನ್ನಾಗಿದೆ ಬಿಡ್ ಕಲರು.
ಕಲರ್ ಅದೇ.
ಸಿಕ್ಸ್ಟೀನ್ ಅಂತ ಬರ್ತೈತೆ. ಇದನ್ನ ಜೊತೆ ತಗೊಳ್ಳಾ? ಅಲ್ಲ, ದೊಡ್ಡ ಸೈಜ್ ತಗೋತೀನಿ ಬಿಡಿ.
ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನನ್ನ ಮಗಳಿಗೆ ಬರೀ ಪಿಂಕ್ ಶೇಡಲ್ಲೇ ಅವ್ರು ಬಟ್ಟೆ ತೋರಿಸ್ತಾ ಇದ್ರು, ಲೈಟ್ ಪಿಂಕು ಡಾರ್ಕ್ ಪಿಂಕು ಅಂತ. ನನಗೇನಪ್ಪ ಅಂದರೆ ಪಿಂಕ್ ಬಿಟ್ಟು ಸ್ವಲ್ಪ ಬೇರೆ ತೋರಿಸಿ ಅಂತ. ಸೊ ಅವ್ರೇನು ಅನ್ಕೊಂಡಿದ್ದಾರೆ, ನಾನು ಜಾಸ್ತಿ ಕಡಿಮೆ ಪ್ರೈಸ್ ನೋಡ್ತಾ ಇದ್ದೀನಿ, ನಾನು ಜಾಸ್ತಿ ಪ್ರೈಸ್ ತಗೊಳ್ಳೋಣ ಅಂತ ಅವ್ರು ಅನ್ಕೊಂಡಿದ್ದಾರೆ. ಆಮೇಲೆ ನಾನು ಹೇಳಿದೆ ಪ್ರೈಸ್ ಪರವಾಗಿಲ್ಲ ರೀಸನಬಲ್ಲೇ ಇರಲಿ, ಬಟ್ ಸ್ವಲ್ಪ ಇನ್ನೂ ವೆರೈಟೀಸ್ ತೋರಿಸಿ ಅಂತ ಅಂದಾಗ ಅವ್ರು ಮೇಲ್ಗಡೆಯಿಂದ ಡ್ರ ಬಾಕ್ಸ್ ಪೀಸ್ನ ತೊಗೊಂಡ್ರು. ಸೊ ಮೇಲ್ಗಡೆ ಎಲ್ಲ ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ ಬಾಕ್ಸ್ ಪೀಸ್ ಇದ್ದಿದ್ದು. ನಾನು ಪರವಾಗಿಲ್ಲ ಮೇಡಮ್ ಕೊಡಿ ತೋರಿಸಿ, ಆಮೇಲೆ ರೇಟ್ ಬಗ್ಗೆ ಆಮೇಲೆ ಮಾತಾಡೋಣ ಅಂತ ಅಂದ್ಕೊಂಡು ಇಲ್ಲಿ ತೆಗ್ಸ್ದೆ. ನನಗೆ ಇದು ಇಷ್ಟ ಆಯಿತು, ಪರವಾಗಿಲ್ಲ ಪಿಂಕಿಂತ ಸ್ವಲ್ಪ ಬೆಟರ್ ಆಗಿದೆ ಅಂತಂದೆ. ಬಟ್ ಅರುಣ್ ಏನಪ್ಪ ಅಂದರೆ ಇದು ತುಂಬ ಚುಚ್ಚುತ್ತೆ, ಕಂಫರ್ಟೇಬಲ್ ಇರಲ್ಲ ಮಗುಗೆ, ಬೇಡ ಅಂತ ಅಂದರು. ನಾನು ಓಕೆ ಮೇ ಬಿ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ನಮ್ಮಿಬ್ರದ್ದು ಕನ್ಸರ್ನ್ ಏನಿತ್ತು ಗೊತ್ತಾ, ಜರ್ಮನಿಲಿ ಚಳಿ ಜಾಸ್ತಿ ಇದೆಯಲ್ವಾ, ಸೊ ಈ ಥರ ಬಟ್ಟೆ ಹಾಕೋದು ಡೌಟೇನೆ. ಅಂದರೆ ಚಳಿ ಇಲ್ಲ ಅಂದರೂ ಮಕ್ಳಿಗೆ ಈ ಥರ ಬಟ್ಟೆ ಹಾಕಲ್ಲ ಅಷ್ಟಾಗಿ, because ಅವ್ರಿಗೆ ಕಂಫರ್ಟೇಬಲ್ ಇರಲ್ಲ, ಚುಚ್ಚುತ್ತೆ ಅಥವಾ ಏನಾದರೂ ಒಂದು ಇರಿಟೇಟ್ ಇರಿಟೇಟ್ ಆಗುತ್ತೆ ಅಲ್ವಾ. ಮೇ ಬಿ ಹಬ್ಬದ ಟೈಮಲ್ಲಿ ಅಥವಾ ಏನಾದರೂ ಒಂದು ಬರ್ಡೇ ಗಿಡ್ಡೆ ಏನಾದರೂ ಇದ್ದರೆ ಆವಾಗ ಈ ಬಟ್ಟೆ ಹಾಕೋತಾರೆ ಅಂತ ನಾನು ಅನ್ಕೋತೀನಿ. ಬಟ್ ನಾವು ಕೊಡಬೇಕಾದ್ರೆ ಚೆನ್ನಾಗಿರೋದು ಕೊಡೋಣ ಅಂತ ಅಂದ್ಕೊಂಡು ನೋಡ್ತಾ ಇದ್ದೆ. ಸೊ ಅವ್ರಿಗೆ ಇನ್ನೂ ಹೇಳಿದೆ, ಮೇಡಮ್ ಪ್ರೈಸ್ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ತೋರಿಸಿ ತೋರಿಸಿ ಅಂತ. ಮೇ ಬಿ ಆ ಹುಡುಗಿರು ಒಂದು ಹೊಸ್ದಾಗಿ ಅಲ್ಲಿ ಕೆಲ್ಸಕ್ಕೆ ಸೇರಿಸ್ಕೊಂಡ್ರು ಅಥವಾ ಏನೋ ನಂಗೆ ಗೊತ್ತಿಲ್ಲ, ಅವರೇ ಒಂದು ಸ್ವಲ್ಪ ಯೋಚನೆ ಮಾಡ್ತಾಯಿದ್ರು, ತೋರಿಸ್ಲಾ ಬೇಡವಾ ತೋರಿಸ್ಲಾ ಬೇಡವಾ ಅಂತ. ಸೊ ಫೈನಲಿ ಫ್ರೆಂಡ್ಸ್ ಇನ್ನೊಂದು ಎರಡು ಮೂರು ಬಾಕ್ಸ್ ಪೀಸ್ನ ತಗೊಂಡ್ರು ಅಂತ I mean ತೋರಿಸಿದ್ರು. ಆ್ಯಂಡ್ ಆರೆಂಜ್ ನನಗೇನು ಅಷ್ಟು ಇಷ್ಟ ಆಗಿಲ್ಲ, ನಂಗೆ ಆರೆಂಜ್ ಕಲರೇ ಏನು ಅಷ್ಟು ಇಷ್ಟ ಆಗಿಲ್ಲ, ಅದು ನಾನು ಬೇಡ ಅಂತ ಅಂದೆ. ಸೊ ಫೈನಲಿ ಈ ಡ್ರೆಸ್ನ ತೋರಿಸಿದ್ರು, ತುಂಬಾ ಇಷ್ಟ ಆಯಿತು. ವೈಟ್ ಕಲರು ಒಂಥರ ಪ್ರಿನ್ಸಸ್ ಥರ ಲುಕ್ ಇತ್ತದು. ನೀವು ನನಗೆ ಕಾಮೆಂಟ್ ಮಾಡಿ ಓಕೆನಾ, ಈ ಡ್ರೆಸ್ ಚೆನ್ನಾಗಿದೆಯಾ ಅಂತ, because ನಾನು ಇದನ್ನೇ ಪರ್ಚೇಸ್ ಮಾಡಿದ್ದು.
ಇದು ತಗೊಂತೆ ತಗೋ, ಇದು ಚೆನ್ನಾಗಿದೆ. ಹ್ಞೂ, ಇದು ಚೆನ್ನಾಗಿದೆ ಅಲ್ಲ? ಇಲ್ಲ, ಇದು ಚೆನ್ನಾಗಿದೆ ಆ್ಯಕ್ಚುಲಿ. ಇಲ್ಲ, ಏನೋ ಪಾಪ ಅಷ್ಟು ಇದು ಬೇಡ, ಇದು ಬೇಡ,
ಕೇಕ್ ತರ ಇದೆ.
ಇದು ಇದು ಬೇಡ ಬೇಬಿ, ಇದು ಚೆನ್ನಾಗಿದೆ ತಗೋ.
ಆ್ಯಂಡ್ ನನಗೆ ತುಂಬ ಜನ ಇದು ಸಹ ಕೇಳ್ತೀರಾ, ಲಡ್ಡುಗೆ, ಸಿಂಬಾಗೆ ಹಾಗೂ ನಮ್ಮ ಮುದ್ದಿನಾಗೆ ಎಲ್ಲಿ ನಾವು shopping ಮಾಡ್ತೀವಿ ಅಂತ. ಸೊ ನಾವು ಮೋಸ್ಟ್ಲಿ ಫಸ್ಟ್ ಕ್ರೈಲೇ ಶಾಪ್ ಮಾಡೋದು. ಬಟ್ ಇವಾಗ ಏನಪ್ಪ ಅಂದರೆ ಸಿ ಲಡ್ಡು ಬಟ್ ಲಡ್ಡುಗೆ ಬಟ್ಟೆ, ಸಿಂಬಾ ಬಟ್ಟೆ ಎಲ್ಲ ಲಡ್ಡುಗಾಗುತ್ತೆ, ಲಕ್ಷಿತ್ ಬಟ್ಟೆ ಎಲ್ಲ ಸಿಂಬಾಗಾಗುತ್ತೆ. ಸೊ ಈ ಥರ ಆಗಿದೆ. ಬಟ್ ಲಕ್ಷಿತ್ಗೆ ಫ್ರೆಂಡ್ಸ್ ಒಂಥರ ಫಸ್ಟ್ ಕ್ರೈ ಬಾಯ್ನೇ ಆಗಿದ್ದ, ಬರೀ first CRY first CRY first ಕ್ರೈನೇ shopping. ಇವಾಗ ಇತ್ತೀಚೆಗೆ ಫಸ್ಟ್ ಕ್ರೈಲಿಗೆ ಪ್ರೈಸ್ ಒಂದು ಸ್ವಲ್ಪ ಜಾಸ್ತಿ ತೋರಿಸ್ತವ್ರೆ. ಬಟ್ ಲಕ್ಷಿ ಟೈಮಲ್ಲೆಲ್ಲ ತುಂಬಾ ರೀಸನಬಲ್ ಪ್ರೈಸಲ್ಲಿ ಚೆನ್ನಾಗಿರೋ ಬಟ್ಟೆ ಸಿಗ್ತಾಯಿತ್ತು. ಓಕೆ ಫ್ರೆಂಡ್ಸ್, ಸೊ ಈ ಒಂದು ಪುಟಾಣಿ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನಿಮ್ಗೆ ಈ ಒಂದು ವ್ಲಾಗ್ ಒಂದು ಪರ್ಸೆಂಟ್ ಆದರೂ ಇಷ್ಟ ಆದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಾಮೆಂಟ್ ಮೂಲಕ ತಿಳಿಸಿ ನೀವು ಯಾವ ಥರ ವ್ಲಾಗ್ ಮಾಡಬೇಕು ಅಂತ. ಸೊ ನನಗೆ ಮಾತ್ರ ಅಲ್ಲ ಫ್ರೆಂಡ್ಸ್, ಪ್ರತಿಯೊಂದು ಕನ್ನಡ ಯೂಟ್ಯೂಬರ್ಸ್ಗೂ ನೀವೇ ಸಪೋರ್ಟ್ ಮಾಡಬೇಕು, ನೀವೇ ಬೆಳೆಸಬೇಕು. ಆ್ಯಂಡ್ ನಾವು ನಿಮಗೆ ಇದೇ ಥರ ಎಂಟರ್ಟೈನ್ ಕೂಡ ಮಾಡ್ತಾ ಇರ್ತೀವಿ, ಓಕೆನಾ? ಸೊ ಎಲ್ರಿಗೂ ಒಳ್ಳೇದಾಗಲಿ. ಟಾಟಾ, ಬಾಯ್ ಬಾಯ್.
ಅಷ್ಟೊಂದು ಬಾಕ್ಸ್
ಎಲ್ಲ ಸೈಜ್ಗಳು ದೊಡ್ಡ ದೊಡ್ಡ ಸೈಜ್.
ನೋಡ್ರಿ, ಇದ ಇದ
ಹಾಂ, ಏ ಅದು ಬೇಡ, ಅದು ಬೇಡ, ಗ್ರೀನ್ ಬೇಡ, ವೈಟ್ ತಗೋ.
ಅಲ್ಲ, ಗ್ರೀನ್ ಅಲ್ಲ ಇದು,
ಸಾರಿ, ಪಿಂಕ್ ಬೇಡ, ವೈಟ್ ತಗೋ. ಇಲ್ಲ, ಇದು ಚೆನ್ನಾಗಿದೆ ತಗೋ ರಶ್ಮಾ.
ಇದಾ?
ಹ್ಞೂ, ಇದು ತಗೋ, ಇದು ಚೆನ್ನಾಗಿದೆ.
ಓಕೆ ಫ್ರೆಂಡ್ಸ್, ನೋಡ್ಬೋದು ನನ್ನ ಮಗಳಿಗೆ ಈ ಒಂದು ಕ್ಯೂಟ್ ಆಗಿರೋದು ಫ್ರಾಕ್ ತಗೊಂಡಿದ್ದೀನಿ.
ಹ್ಞೂ, ತಪ್ಪು ಮಾಡ್ತೇನೆ.